ಹೇ ಎವ್ರಿವನ್, ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಮಮತಾ ಅಂತ, Mamatha vlogs ಅಂತ ಯೂಟ್ಯೂಬ್ ಚಾನಲ್ ನಾನು ಸ್ಟಾರ್ಟ್ ಮಾಡಿದ್ದೀನಿ. ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ದಯವಿಟ್ಟು ಮರೆಯಕ್ ಹೋಗ್ಬೇಡಿ. ಹಾಗೆ ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ನೋಡಿ. ಫಸ್ಟ್ ಇಂದ ಕೊನೆವರೆಗೂ ಯಾಕೆ ನೋಡ್ಬೇಕು ಅಂತಂದ್ರೆ, ನಾನು ಇದ್ರಲ್ಲಿ ಯಾವ ವಿಷಯ ತಗೊಂಬಂದಿದ್ದೀನಿ, ಏನ್ ಇನ್ಫಾರ್ಮೇಶನ್ ತಗೊಂಬಂದಿದ್ದೀನಿ ಅಂತ ನಿಮ್ಗೆ ಕಂಪ್ಲೀಟ್ ಆಗಿ ಗೊತ್ತಾಗ್ಬೇಕು ಅಂತಂದ್ರೆ ಫಸ್ಟ್ ಇಂದ ಕೊನೆವರೆಗೂ ನೋಡಿದ್ರೆ ಮಾತ್ರ ನಿಮ್ಗೆ ಗೊತ್ತಾಗುತ್ತೆ. ಸ್ಕಿಪ್ ಮಾಡ್ತಾ ನೋಡ್ತಾ ಹೋದ್ರೆ ನಿಮ್ಗೆ ಏನು ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಸಿಗೋದಿಲ್ಲ ಅಂತಾನೆ ಹೇಳ್ಬೋದು. ಸೊ ಈ ವಿಡಿಯೋದಲ್ಲಿ ನಾನು ಎಲ್ಲರಿಗೂ ತುಂಬಾನೇ ಉಪಯುಕ್ತವಾಗಿರುವಂತಹ ಒಂದು ವಿಷಯನೇ ತಗೊಂಬಂದಿದ್ದೀನಿ ಅಂತಾನೆ ಹೇಳ್ಬೋದು. ಸೊ ನಾನು ಹಳೆ ವಿಡಿಯೋದಲ್ಲಿ ಹೇಳಿದೆ, ನಾವು ಟ್ರಿಪ್ ಪ್ಲಾನ್ ಮಾಡ್ತಾ ಇದೀವಿ, ಟ್ರಿಪ್ ಹೋಗ್ತಾ ಇದೀವಿ ಅಂತ ಹೇಳ್ಬಿಟ್ಟು. ಇದು ಆ ಟ್ರಿಪ್ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಸೊ ನಾವು ಎಲ್ಲಿಗೆ ಹೋಗ್ತಾ ಇದೀವಿ, ಏನ್ ಮಾಡ್ತಾ ಇದೀವಿ ಅಂತ ನಿಮ್ಗೆಲ್ಲರಿಗೂ ಗೊತ್ತಾಗ್ಬೇಕಂದ್ರೆ ಈ ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ನೋಡಿದ್ರೆ ಮಾತ್ರ ನಿಮ್ಗೆ ಗೊತ್ತಾಗುತ್ತೆ. ಸೊ ನಾನಿಲ್ಲಿ ತೋರಿಸ್ತಾ ಇರುವಂತಹ ಪ್ಲೇಸ್ ಯಾವ್ದಪ್ಪ ಅಂತಂದ್ರೆ, ನಾವು the last land of ಇಂಡಿಯಾಗೆ, ಆ ಇಂಡಿಯಾ ಅನ್ನೋ ಪ್ಲೇಸ್ಗೆ ನಾವಿಲ್ಲಿ ಹೋಗ್ತಾ ಇದೀವಿ. ಸೊ ಏನಪ್ಪಾ ಯಾವ್ದಿರ್ಬೋದು, ಏನು ಅದ್ರ ಕಂಪ್ಲೀಟ್ ಇನ್ಫಾರ್ಮೇಶನ್ ನಿಮಗೆ ಗೊತ್ತಾಗ್ಬೇಕಂದ್ರೆ ಈ ವಿಡಿಯೋನ ಫಸ್ಟ್ ಕೊನೆವರೆಗೂ ನೋಡಿದ್ರೆ ಮಾತ್ರ ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳ್ಬೋದು. ಸೊ ನಾವು ಯೂಶಲಿ ಸ್ಟೇ ಆಗಿರೋದು ಬೆಂಗಳೂರು. ಬೆಂಗಳೂರಿಂದ ನಾವು ನಮ್ಮ ಟ್ರಾವೆಲ್ ನಾವು ಸ್ಟಾರ್ಟ್ ಮಾಡಿದ್ವಿ. ಸೊ ಟ್ರೈನ್ ಜರ್ನಿ, ಟ್ರೈನ್ ಅಲ್ಲಿ ನಾವೆಲ್ಲಿಗೆ ಯಾವ ಪ್ಲೇಸಿಗೆ ಹೋಗ್ಬೇಕು ಅಂತ ಇದ್ವಿ ಆ ಪ್ಲೇಸ್ನ ಟ್ರೈನ್ ಅಲ್ಲಿ ನಾವು ಟ್ರಾವೆಲ್ ಸ್ಟಾರ್ಟ್ ಮಾಡಿದ್ವಿ. ಸೊ ಅದಾದ್ಮೇಲೆ ನಾವು ಫಸ್ಟ್ ಇಲ್ಲಿ ಲೊಕೇಟ್ ಫಸ್ಟ್ ನಾವು ಬಂದಿದ್ದಂತ ಪ್ಲೇಸ್ ಯಾವ್ದಪ್ಪ ಅಂತಂದ್ರೆ ರಾಮೇಶ್ವರಂ. ರಾಮೇಶ್ವರಂ ಬಗ್ಗೆ ಎಲ್ಲರಿಗೂ ಗೊತ್ತಿದ್ದೇ ಇರುತ್ತೆ ಅಂತಾನೆ ಹೇಳ್ಬೋದು. ಸೊ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ರಾಮೇಶ್ವರಂ ಜ್ಯೋತಿರ್ಲಿಂಗ, ರಾಮೇಶ್ವರಂ ದೇವಸ್ಥಾನ ಕೂಡ ಒಂದು ಲೊಕೇಟ್ ಆಗಿ ಒಂದು ಆ ಲೀಸ್ಟ್ ಅಲ್ಲಿ ಇದೆ ಅಂತಾನೆ ಹೇಳ್ಬೋದು. ಸೊ ಹನ್ನೆರಡು ಜ್ಯೋತಿರ್ಲಿಂಗ ದರ್ಶನ ಮಾಡೋದಂತಂದ್ರೆ ನಮ್ಮ ಹಿಂದೂಗಳಿಗೆ ಅದೊಂದು ಒಂದು ಪುಣ್ಯದ ಕೆಲ್ಸ ಅಂತಾನೆ ಹೇಳ್ಬೋದು. ಅದ್ರಲ್ಲಿ ನಾನು ಆ ಫಸ್ಟ್ ಟೈಮ್ ನನ್ನ ಜೀವನದಲ್ಲಿ ಫಸ್ಟ್ ಜ್ಯೋತಿರ್ಲಿಂಗ ದರ್ಶನ ರಾಮೇಶ್ವರಂಗೆ ಹೋಗ್ತಾ ಇದ್ದೀನಿ ಅಂತಾನೆ ಹೇಳ್ಬೋದು. ನಾನು ಫಸ್ಟ್ ಮುಂಚೆನೂ ಹೋಗ್ಬೇಕು ಅಂತ ಅನ್ಕೊಂಡಿದ್ದೆ. ಆ, ಬೇರೆ ಎಲ್ಲಾ ದೇವಸ್ಥಾನ ಕಾಶಿ ಆಗ್ಬೋದು, ವಾರಣಾಸಿ ಆಗ್ಬೋದು, ಅಲ್ಲಿಗೆಲ್ಲ ಹೋಗ್ಬೇಕು ಅಂತಾನು ಅನ್ಕೊಂಡಿದ್ವಿ. ಸೊ ಹೋಗಕ್ ಆಗಿರ್ಲಿಲ್ಲ. ಸೊ ದೇವ್ರು ಫಸ್ಟ್ ನಮ್ಮನ್ನ ರಾಮೇಶ್ವರಂಗೆ ಕರೆಸ್ಕೊಂಡ ಅಂತ ಅನ್ಸುತ್ತೆ. ಸೊ ಹಾಗಾಗಿ ನಾವು ಫಸ್ಟ್ ಆ ಜ್ಯೋತಿರ್ಲಿಂಗ ದರ್ಶನ ಮಾಡಕ್ ಬಂದಿದ್ದು ರಾಮೇಶ್ವರಂಗೆ ಅಂತಾನೆ ಹೇಳ್ಬೋದು. ಇಲ್ಲಿನ ವಿಶೇಷತೆ ಏನಪ್ಪಾ ಅಂತಂದ್ರೆ, ಆ ಯೂಶಲಿ ಎಲ್ಲರಿಗೂ ಗೊತ್ತಿದೆ ರಾಮೇಶ್ವರಂ ಲೊಕೇಟ್ ಆಗಿರೋದು ತಮಿಳ್ನಾಡಲ್ಲಿ. ಸೊ ನೀವು ಇಲ್ಲಿಗೆ ಟ್ರಾವೆಲ್ ಮಾಡ್ಬೇಕು ಅಂತಂದ್ರೆ ಆ ಇವನ್ ಟ್ರಾವೆಲ್ಸ್ ಕೂಡ ಇದೆ, ಬಸ್ ಬಸ್ ಫೆಸಿಲಿಟೀಸ್ ಕೂಡ ಇದೆ, ಇವನ್ ಫ್ಲೈಟ್ ಇದೆ ಅಂತ ಹೇಳ್ತಾ ಇದ್ರು. ಬಟ್ ನನ್ಗೆ ಫ್ಲೈಟ್ ಬಗ್ಗೆ ಅಷ್ಟು ಐಡಿಯಾ ಗೊತ್ತಿಲ್ಲ. ಮೇ ಬಿ ಮಧುರೈವರೆಗೂ ಇರ್ಬೋದು. ಮಧುರೈಯಿಂದ ನೀವು ರಾಮೇಶ್ವರಂಗೆ ಬಸ್ ಚೇಂಜ್ ಮಾಡ್ಕೊಂಡು ಹೋಗ್ಬೋದು ಅಂತ ಅನ್ಸುತ್ತೆ. ಡೈರೆಕ್ಟ್ ರಾಮೇಶ್ವರಂಗೆ ಫ್ಲೈಟ್ ಇಲ್ಲ ಅಂತ ಅನ್ಸುತ್ತೆ. ಬಟ್ ನಾವು ಹೋಗಿದ್ದು ಟ್ರೈನ್ ಅಲ್ಲಿ. ಸೊ ಟ್ರೈನ್ ಯಾವ ತರ ಇತ್ತು ಅಂದ್ರೆ, ನಾವು ಬೆಂಗಳೂರಿಂದ ಡೈರೆಕ್ಟ್ ಆಗಿ ತೂತುಕುಡಿ ಹೋಗಿದ್ದು. ತೂತುಕುಡಿಯಿಂದ ನಮ್ಗೆ ಅಲ್ಲಿ ನಿಯರ್ ರಾಮೇಶ್ವರಂ ನಿಯರ್ ನಮ್ ಫ್ರೆಂಡ್ ಒಬ್ರು ಇದ್ರು. ಸೊ ಅವ್ರ ಮನೇಲಿ ನಾವು ಸ್ಟೇ ಮಾಡ್ಬಿಟ್ಟು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಅಂದ್ರೆ ಅವತ್ತು ನೈಟ್ ನಾವು ಮತ್ತೆ ರಾಮೇಶ್ವರಂಗೆ ಟ್ರಾವೆಲ್, ಅಲ್ಲಿಂದ ಒಂದು ಟೂ ಅವರ್ಸ್ ಇತ್ತು.
ಸೊ ಅಲ್ಲಿಗೆ ನಮ್ದು ಟ್ರಾವೆಲ್ ನ ನಾವು ಸ್ಟಾರ್ಟ್ ಮಾಡಿದ್ವಿ. ಯಾಕೆ ನಾವು ನೈಟೇನೆ ಸ್ಟಾರ್ಟ್ ಮಾಡಿದ್ವಿ ಅಂದ್ರೆ ಅದಕ್ಕೂ ಒಂದು ವಿಶೇಷತೆ ಇದೆ. ಸೊ ಇಲ್ಲಿ ರಾಮೇಶ್ವರಂ ಅಲ್ಲಿ ಯಾವ ತರಪ್ಪ ಅಂತಂದ್ರೆ, ನಾವು ರಾಮೇಶ್ವರಂಗೆ ಹೋಗಿ ಬಂದಿದ್ದಕ್ಕೆ ನಮ್ದು ಒಂದು ಸಾರ್ಥಕತೆ ಸಿಗ್ಬೇಕು, ನಮ್ಗೆ ದೇವರ ದರ್ಶನ ಮಾಡಿದ್ದು ಪರಿಪೂರ್ಣತೆ ಆಗ್ಬೇಕು ಅಂತಂದ್ರೆ ಇಲ್ಲಿ ಒಂದು ಸ್ಪೆಟಿಕಲಿಂಗು ಇರುತ್ತೆ. ಹ್ಮ್ ರಾಮೇಶ್ವರಂಗೆ ತುಂಬಾ ಜನಕ್ಕೆ ಗೊತ್ತಿರಲ್ಲ, ಏನೋ ರಾಮೇಶ್ವರಂ ಹೋಗ್ಬೇಕು ಬರ್ಬೇಕು ಅಂತ ಹೇಳ್ಬಿಟ್ಟು ಹೋಗಿ ಬರ್ತಾರೆ. ಬಟ್ ನಮ್ದು ಯಾತ್ರೆ ಕಂಪ್ಲೀಟ್ ಆಗ್ಬೇಕು, ಆ ನಮ್ಗೆ ಫಲ ಸಿಗ್ಬೇಕು ಅಂತಂದ್ರೆ ನಾವು ಸ್ಪೆಟಿಕಲಿಂಗು ದರ್ಶನ ಮಾಡ್ಬೇಕು. ಸೊ ಅದಕ್ಕೆ ಒಂದು ವಿಶೇಷತೆ ಇದೆ. ಏನಪ್ಪಾ ಅಂತಂದ್ರೆ ಸ್ಪೆಟಿಕಲಿಂಗುನ ಒಂದು ದಿನ ಅಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಒನ್ ಅವರ್ ಮಾತ್ರ ಅದು ಸ್ಪೆಟಿಕಲಿಂಗು ದರ್ಶನ ಇರುತ್ತೆ. ಇನ್ನ ಬಿಕ್ಕಿದ ಎಲ್ಲಾ ಟೈಮ್ ಬೇರೆ ಟೈಮಲ್ಲಿ ರಾಮೇಶ್ವರಂ ಲಿಂಗು ದರ್ಶನ ಇರುತ್ತೆ. ಸೊ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಒನ್ ಅವರ್ ಮಾತ್ರ ಅದು ವಿಶೇಷತೆ ಇರುತ್ತೆ, ಆ ದರ್ಶನ ಇರುತ್ತೆ. ಸೊ ಅದು ಯಾವ್ದಪ್ಪ ಅಂತಂದ್ರೆ ಬೆಳಿಗ್ಗೆ ಪ್ರತಿದಿನ ಬೆಳಿಗ್ಗೆ ಐದು ಗಂಟೆಯಿಂದ ಆರು ಗಂಟೆವರೆಗೂ ಮಾತ್ರ ನಮ್ಗೆ ಸ್ಪೆಟಿಕಲಿಂಗು ದರ್ಶನ ಇರುತ್ತೆ. ಸೊ ಆ ಟೈಮು ನಾವು ಮಿಸ್ ಮಾಡ್ಕೊಂಡ್ವಿ ಅಂದ್ರೆ ನಮ್ಗೆ ಮತ್ತೆ ಆ ಸ್ಪೆಟಿಕಲಿಂಗು ದರ್ಶನ ಮಾಡ್ಬೇಕಂದ್ರೆ ನೆಕ್ಸ್ಟ್ ಡೇ ಫೈವ್ ಟು ಸಿಕ್ಸ್ಗೆನೆ ಹೋಗಕ್ಕಾಗುತ್ತೆ. ಸೊ ಹಾಗಾಗಿ ನಾವು ನಮ್ದು ಯಾತ್ರೆ, ಯಾಕಂದ್ರೆ ನಾವು ಫಸ್ಟ್ ಟೈಮು ಜ್ಯೋತಿರ್ಲಿಂಗ ದರ್ಶನ ಮಾಡಕ್ ಹೋಗಿದೀವಿ. ಆಮೇಲೆ ಬೆಂಗಳೂರಿಂದ ರಾಮೇಶ್ವರಂ ಹೋಗೋದೇನು ತುಂಬಾ ಈಸಿ ಕೆಲ್ಸನೂ ಅಲ್ಲ. ಇಲ್ಲಿಂದ ಒಂದ್ six hundred plus five hundred six hundred ಗಿಂತ ಜಾಸ್ತಿನೇ ಡಿಸ್ಟೆನ್ಸ್ ಇದೆ. ಸೊ ನಾವು ಪ್ಲಾನ್ ಮಾಡಿ ಒಂದು ವರ್ಷದಿಂದ ಪ್ಲಾನ್ ಮಾಡಿ ಇವಾಗ ನಾವು ಹೋಗ್ತಾ ಇದೀವಿ. ಸೊ ದೇವರು ನಮ್ಮನ್ನ ಕರೆಸ್ಕೋಬೇಕು, ನಾವು ಹೋಗಿದ್ ಯಾತ್ರೆ ಕಂಪ್ಲೀಟ್ ಆಗ್ಬೇಕಂದ್ರೆ ಆ ಅದಕ್ಕೆ ನಮ್ಗೆ ಅದೃಷ್ಟನೂ ಇರ್ಬೇಕು, ಆ ದೇವ್ರದ್ದು ಒಂದು ದಯೆನೂ ಇರ್ಬೇಕು ಅಂತಾರಲ್ವಾ, ಆ ತರಾನೇ ಆಯ್ತು ನಮ್ಗೂನು. ಒಂದ್ ವರ್ಷದಿಂದ ಪ್ಲಾನ್ ಮಾಡಿ ಇವಾಗ ಹೋಗಿದ್ದು ಅಂದ್ರೆ ಆ, ಅದು ಒಂದು ಹೋದ್ಮೇಲೆ ನಾವು ಹೋಗಿರೋಂತಹ ಏನು ಪ್ಲಾನ್ ಮಾಡ್ಕೊಂಡು ಹೋಗಿದ್ವಿ, ನಮ್ದೇನು ಯಾತ್ರೆ ಕಂಪ್ಲೀಟ್ ಮಾಡ್ಬೇಕು ಅಂತ ಇದ್ವಿ, ಅದನ್ನ ನಾವು ಕಂಪ್ಲೀಟ್ ಮಾಡ್ಬೇಕಂದ್ರೆ ಅದಕ್ಕೆ ಒಂದು ಪ್ರೊಸೀಜರ್ ಅಂತ ಇರುತ್ತಲ್ವ, ಅದನ್ನ ನಾವು ಫಾಲೋ ಮಾಡಿದ್ವಿ. ಸೊ ನಾವೂನು ಕೂಡ ಸ್ಪೆಟಿಕಲಿಂಗು ದರ್ಶನಕ್ಕೆ ಅಂತಾನೆ ಹೋಗಿದ್ದು. ಆ ಸೊ ಸ್ಪೆಟಿಕಲಿಂಗು ದರ್ಶನ ನೋಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಫೋರ್ ಓ ಕ್ಲಾಕ್ಗೆ ರೀಚ್ ಆದ್ವಿ. ಸೊ ವೆಸ್ಟ್ ಇಂದ ಎಲ್ರು ಎಂಟ್ರಿ ಆಗ್ತಾರೆ. ನಾವು ಆ ಬೇ ಒಂದು ಬೇರೆ ಕಡೆ ಡೋರಿಂದ ಅಂದ್ರೆ ಬಸ್ ಅಲ್ಲಿ ಸ್ಟಾಪ್ ಮಾಡ್ತು, ನಮ್ಗೆ ಗೊತ್ತಿಲ್ಲ ಆ ಕಡೆಯಿಂದ ಎಂಟ್ರಿ ಆಗ್ಬೇಕಂತ ಹೇಳ್ಬಿಟ್ಟು ಇಲ್ಲಿ ಡೋರ್ ಓಪನ್ ಇತ್ತು, ಡೈರೆಕ್ಟ್ ಆಗಿ ಟೆಂಪಲ್ ಅಲ್ಲಿ ಹೋದ್ವಿ. ಈ ಕಡೆ ಯಾರು ಜನ ಇರ್ಲಿಲ್ಲ, ಫೋರ್ ಓ ಕ್ಲಾಕ್ ಆಗಿರೋದ್ರಿಂದ ಏನು ತುಂಬಾ ಫ್ರೀ ಆಗಿದೆ, ನಮ್ಗೆ ಫ್ರೀ ಆಗಿ ದರ್ಶನ ಸಿಗುತ್ತೆ ಅಂತ ಅನ್ಕೊಂಡು ನಾವು ಹೋದ್ವಿ. ಬಟ್ ನಮ್ಮ ಇಮ್ಯಾಜಿನೇಷನ್ ತುಂಬಾ ರಾಂಗ್ ಆಗಿತ್ತು, ಯಾಕಂದ್ರೆ ನಾವು ರಾಂಗ್ ಡೈರೆಕ್ಷನ್ ಇಂದ ಎಂಟ್ರಿ ಕೊಟ್ಟಿದ್ರಿಂದ. ಆ ಸೊ ಇಲ್ಲಿ ಜನ ಯಾರು ಇರ್ಲಿಲ್ಲ. ದೇವಸ್ಥಾನ ಅಂತೂ ಎಷ್ಟು ದೊಡ್ಡದಾಗಿದೆ ಅಂದ್ರೆ ನಮ್ಗೆ ನೋಡಿ ನಡ್ಕೊಂಡು ಹೋಗಕ್ಕೇನೆ ಇಷ್ಟು ಕಷ್ಟ ಆಯ್ತು. ಸೊ ಅವರು ಕನ್ಸ್ಟ್ರಕ್ಟ್ ಮಾಡಿರೋರು ಹೆಂಗೆ ಕನ್ಸ್ಟ್ರಕ್ಟ್ ಮಾಡಿದಾರಪ್ಪ, ಮೇಂಟೈನ್ ಮಾಡ್ತಿರೋರು ಹೆಂಗೆ ಮೇಂಟೈನ್ ಮಾಡ್ತಿದಾರಪ್ಪ ಅಂತಾನೆ ಅನ್ಸ್ಬಿಡ್ತು. ಅಷ್ಟು ಫೇಮಸ್ ಜೋ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ರಾಮೇಶ್ವರಮನ್ನು ಸೆಲೆಕ್ಟ್ ಮಾಡಿದಾರೆ ಅಂದ್ರೆ ಸುಮ್ನೆ ಅಂತೂ ಮಾಡಿರೋದಿಲ್ಲ. ಸೊ ಈ ದೇವಸ್ಥಾನ ನೋಡಿದ್ರೆ ನಿಮ್ಗೆ ಯಾರಿಗಾದ್ರೂ ನೋಡಿದ್ರೇನೆ ನಿಮ್ಗೆ, ನಾನು ಇಲ್ಲಿ ವಿಡಿಯೋ ಮಾಡಿದ್ರು, ಎಷ್ಟು ವಿಡಿಯೋ ನೋಡಿದ್ರು ನಿಮ್ಗೆ ಏನೋ ಐಡಿಯಾ ಬರೋದಿಲ್ಲ, ಗೊತ್ತಾಗೋದಿಲ್ಲ. ಈ ತರ ಇದೆ ಅಂತ ಮಾತ್ರ ಗೊತ್ತಾಗುತ್ತೆ. ಸೊ ಅದನ್ನೆಲ್ಲ ನೀವು ಫೀಲ್ ಮಾಡ್ಬೇಕು, ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಅಂತಂದ್ರೆ ಆ ದೇವಸ್ಥಾನಕ್ಕೆ ಹೋಗಿ ನೋಡಿದ್ರೇನೆ ನಿಮ್ಗೆ ಆ, ಗೊತ್ತಾಗುತ್ತೆ ಅಂತಾನೆ ಹೇಳ್ಬೋದು. ಆ ಆಮೇಲೆ ಇಲ್ಲಿ ನಾವು ಸ್ಪೆಟಿಕಲಿಂಗು ದರ್ಶನಕ್ಕೆ ಅಂತಾನೆ ಹೋದ್ವಿ. ಆಮೇಲೆ ರಾಂಗ್ ಡೈರೆಕ್ಷನ್ ಅಲ್ಲಿ ಎಂಟ್ರಿ ಕೊಟ್ಟಿದ್ರಿಂದ ಏನು ಪ್ರಾಬ್ಲಮ್ ಆಗಿಲ್ಲ. ಆ ಕಡೆ ಸೈಡ್ ಹೋಗಿ ಮತ್ತೆ ಜನಗಳ ಜೊತೆ ಎಲ್ಲ ಜಾಯಿನ್ ಆದ್ವಿ. ಸೊ ಈ ದೇವಸ್ಥಾನಕ್ಕೆ ನಾ ನಾವ್ ಅನ್ಕೊಂಡ್ವಿ ತಮಿಳ್ನಾಡವ್ರಷ್ಟೇ ಬಂದಿರ್ತಾರಂತ, ಆ ತರ ಏನಿಲ್ಲ. ಆಲ್ ಓವರ್ ಇಂಡಿಯಾ ಇಂದ, ಈವನ್ ಫಾರಿನ್ ಇಂದನೂ ಕೂಡ ತುಂಬಾ ಜನ ಬರ್ತಾರೆ. ತುಂಬಾ ಜನ ಇದ್ರು, ಬಟ್ ಯಾವ ಕಂಟ್ರೀಸ್ ಏನಂತ ಅವ್ರ ಹತ್ರ ನಾವು ಮಾತಾಡಕ್ ಆಗಿಲ್ಲ. ಸೊ ನಮಗೆ ಹಿಂದೆ ಮುಂದೆ ಸಿಕ್ಕೋರ ಹತ್ರ ಎಲ್ಲ ಮಾತಾಡಿದ್ವಿ. ಎಷ್ಟು ಜನ ರಾಜಸ್ಥಾನಿಂದ ಬಂದಿದ್ರು, ಡೆಲ್ಲಿಯಿಂದ ಬಂದಿದ್ರು, ಆಮೇಲೆ ಯು ಪಿ ಇಂದ ಬಂದಿದ್ರು, ತುಂಬಾ ಇವ ನಮ್ ಕರ್ನಾಟಕದಿಂದನೂ ತುಂಬಾ ಜನ ಬಂದಿದ್ರು, ಆ ಮತ್ತೆ ಮಹಾರಾಷ್ಟ್ರ ಇಂದ ಬಂದಿದ್ರು, ತುಂಬಾ ಸ್ಟೇಟ್ ಇಂದನೂ ಜನಗಳು ಬರ್ತಾರೆ. ಆ ಸೊ ನಾ ತುಂಬಾನೇ ಕ್ರೌಡ್ ಇತ್ತು. ಆಮೇಲೆ ಇಲ್ಲಿ ದೇವಸ್ಥಾನದಲ್ಲಿ ಎಲ್ಲೂನು ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಒಳಗಡೆ ಅಂತೂ ಎಲ್ಲೂನು ಪರ್ಮಿಷನ್ ಇಲ್ಲ ಅಂತ ಹೇಳ್ಬೋದು. ಸೊ ನಾವಿಲ್ಲಿ ರಾಂಗ್ ಡೈರೆಕ್ಷನ್ ಅಲ್ಲಿ ಎಂಟ್ರಿ ಕೊಟ್ಟಿದ್ದಕ್ಕೆ ಇಲ್ಲಿ ಯಾರು ಇರ್ಲಿಲ್ಲ. ಸೊ ಲಕ್ಕಿಲಿ ನನ್ಗೆ ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಅವಕಾಶ ಸಿಕ್ತು. ಆಮೇಲೆ ಇಲ್ಲಿ ಫೋಟೋ ತಗೊಳಕ್ಕೆ, ವಿಡಿಯೋ ತಗೊಳಕ್ಕಂತಾನೆ ಒಂದು ಪ್ಲೇಸ್ ಇದೆ. ಸೊ ಅಲ್ಲಿ ನೀವು ಫೋಟೋ ವಿಡಿಯೋಸ್ ತಗೋಬಹುದು, ಬಟ್ ಅಲ್ಲಿ ಏನು ಇಲ್ಲ, ಖಾಲಿ ಇದೆ. ಅಲ್ಲಿ ಪರ್ಮಿಷನ್ ಇರುತ್ತೆ, ಅಲ್ಲಿ ನೀವು ಫೋಟೋ ವಿಡಿಯೋಸ್ ಎಲ್ಲ ಮಾಡ್ಕೋಬಹುದು. ಬಟ್ ಅದು ಬಿಟ್ರೆ ಬೇರೆ ಕಡೆ ಎಲ್ಲೂ ಇಲ್ಲ. ಸೊ ನಾವು ಹೋದಾಗ ಯಾರು ಇಲ್ಲದೆ ಇರೋ ರೀಸನ್ಗೆ ನಾಲ್ಕು ಗಂಟೆಗೆ ಮೂರು almost three thirty to four o'clock ಅಷ್ಟಲ್ಲೇ ನಾವು ಎಂಟ್ರಿ ಆಗಿದ್ದು. ಸೊ ಆ ಟೈಮಲ್ಲಿ ಯಾರು ಇಲ್ಲದೆ ಇರೋದ್ರಿಂದ ನಾನು ಆರಾಮಾಗಿ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಂತಾನೆ ಹೇಳ್ಬೋದು. ಸೊ ನೀವು ತುಂಬಾ ಲೆಂತಿ ವಿಡಿಯೋ ಆಗಿರೋದ್ರಿಂದ ನಾನು ಇದನ್ನ ಪಾರ್ಟ್ ಒನ್, ಪಾರ್ಟ್ ಟು ಅಂತ ಹೇಳ್ಬಿಟ್ಟು ಎರಡ್ ಮೂರು ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಆ ಸೊ ತುಂಬಾ ಲೆಂತಿ ಆಗೋಯ್ತು, ಹಾಗಾಗಿ ನಿಮ್ಗೂ ನೋಡಕ್ ಬೋರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅರ್ಧ ಇಲ್ಲಿ ಕವರ್ ಮಾಡ್ಬಿಟ್ಟು ಇನ್ನರ್ಧ ಇನ್ನೊಂದು ವಿಡಿಯೋದಲ್ಲಿ ನಾನು ಮಾಡ್ಬಿಟ್ಟು ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದು ಇಲ್ಲಿ ಸುತ್ತಮುತ್ತ ತುಂಬಾನೇ ರಾಮ, ಆ ರಾವಣ ಮತ್ತೆ ಸೀತಾ ಮಾತೆ, ಲಕ್ಷ್ಮಣ ಅವರಿಗೆಲ್ಲ ಸಂಬಂಧಪಟ್ಟಿರುವಂತಹ ತುಂಬಾನೇ ದೇವಸ್ಥಾನಗಳಿದೆ ಅಂತಾನೆ ಹೇಳ್ಬೋದು. ಇದು ನಾವು ಆಲ್ಮೋಸ್ಟ್ ಅಲ್ಲಿ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು, ಸ್ಪೆಟಿಕಲಿಂಗು ದರ್ಶನ ಎಲ್ಲ ಮಾಡ್ಕೊಂಡು ಆಚೆ ಬಂದ್ಮೇಲಿಂದ ವಿಡಿಯೋ. ಸೊ ಅಲ್ಲಿ ನಮ್ಗೆ ವಿಡಿಯೋ ಮಾಡೋದಕ್ಕೆ ಪರ್ಮಿಷನ್ ಇರ್ಲಿಲ್ಲ. ಇಲ್ಲಿಂದ ಎಲ್ಲ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಪರ್ಮಿಷನ್ ಇತ್ತು. ಅಲ್ಲಿಂದ ಆಚೆ ಬಂದ್ಮೇಲೆ ವಿಡಿಯೋ ಮಾಡ್ಕೋಬಹುದಿತ್ತು. ಇಲ್ಲಿಂದ ಏನು ರಿಸ್ಟ್ರಿಕ್ಷನ್ ಇರ್ಲಿಲ್ಲ. ಸೊ ಇಲ್ಲಿ ಏನು ಹೊರಗಡೆ ಇಲ್ಲಿ ಬ್ಲೂ ಕಲರ್ ಕಾಣಿಸ್ತಿದೆಯಲ್ಲ, ಇಲ್ಲೆಲ್ಲ ಫೋಟೋ ತಗೋಬಹುದು, ವಿಡಿಯೋ ಎಲ್ಲ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಮಾತ್ರ ಪರ್ಮಿಷನ್ ಇದೆ. ಬೇರೆ ಕಡೆ ಎಲ್ಲೂನು ಒಳಗಡೆ ಎಲ್ಲೂನು ಪರ್ಮಿಷನ್ ಇರ್ಲಿಲ್ಲ. ಸೊ ನನ್ಗೆ ಎಷ್ಟು ಕವರ್ ಮಾಡ್ಕೊಳಕ್ಕಾಗುತ್ತೋ ಅಷ್ಟು ನಾನು ಕವರ್ ಮಾಡ್ಕೊಂಡು, ನಾನೊಬ್ಳೇ ನೋಡ್ತಾ ಇಲ್ಲ, ನಿಮ್ಮೆಲ್ಲರಿಗೂ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮನ್ನು ಕೂಡ ಕರ್ಕೊಂಡು ಹೋಗಿದ್ದೆ ಅಂತಾನೆ ಹೇಳ್ಬೋದು. ಸೊ ಅದಾದ್ಮೇಲೆ.
ನಾವು ಇಲ್ಲಿ ಎಲ್ಲಾನು ದರ್ಶನ ಮಾಡ್ಕೊಂಡು ಆಚೆ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಅಲ್ಲಿ ಸಿಕ್ಸ್ ಓ ಕ್ಲಾಕ್ ಆಯ್ತು. ಸೊ ನಾವು ಅಷ್ಟು ಬೇಗ ಹೋದ್ರೂ ಅಟ್ಲೀಸ್ಟ್ ನಮಗೆ ಸ್ಫಟಿಕಲಿಂಗು ದರ್ಶನ ಮಾಡೋದಕ್ಕೆ ಅವಕಾಶ ಸಿಕ್ತು. ಅದೊಂದು ತುಂಬಾನೇ ಖುಷಿ ಪಡುವಂತಹ ವಿಷಯ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ಇಲ್ಲಿ ರಾಮ, ಲಕ್ಷ್ಮಣ ಮತ್ತೆ ಸೀತಾ ಮಾತಾ ಎಲ್ಲರಿಗೂ ಸಂಬಂಧಪಟ್ಟಿರುವಂತಹ ತುಂಬಾನೇ ದೇವಸ್ಥಾನಗಳಿದೆ. ಸೊ ನೀವೇನಾದ್ರೂ ರಾಮೇಶ್ವರಂ ಪ್ಲಾನ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಅಟ್ಲೀಸ್ಟ್ ಟೂ ಡೇಸ್ ಆದ್ರೂ ನೀವು ಪ್ಲಾನ್ ಮಾಡ್ಕೊಂಡು ಹೋದ್ರೆ ಎಲ್ಲಾ ಪ್ಲೇಸಸ್ ನೀವು ಕವರ್ ಮಾಡ್ಕೊಂಡ್ ಬರ್ಬೋದು ಅಂತಾನೆ ಹೇಳ್ಬೋದು. ಸೊ ನಾವು ಹೋಗಿದ್ದು ಒಂದೇ ದಿನ, ಒಂದೇ ದಿನದಲ್ಲಿ ಎಷ್ಟು ನೋಡ್ಕೊಂಡ್ ಬರಕ್ಕಾಗುತ್ತೋ ಅಷ್ಟನ್ನ ನಾವು ಕವರ್ ಮಾಡಿದ್ವಿ. ಒಂದು ದಿನದಲ್ಲಿ ನಾಲ್ಕು ಪ್ಲೇಸ್ ಅನ್ನ ನಾವು ಕವರ್ ಮಾಡಿದ್ದೀನಿ. ಸೊ ಆ ನಾಲ್ಕು ಪ್ಲೇಸ್ ವಿಡಿಯೋಗಳನ್ನು ನಾನು ಸಪ್ರೇಟ್ ಸಪ್ರೇಟ್ ಆಗಿ ಹಾಕಿದ್ದೀನಿ. ಸೊ ಆ ಪ್ಲೇಸ್ಗಳು ಯಾವ್ದ್ಯಾವ್ದು ಅಂತಂದ್ರೆ ಜಸ್ಟ್ ನಾನು ಈ ವಿಡಿಯೋದಲ್ಲಿ ಹಿಂಟ್ಸ್ ಮಾತ್ರ ಕೊಡ್ತೀನಿ. So last land of the India, ಅದು ಒಂದು ತುಂಬಾನೇ ಆ ಪ್ಲೇಸ್ಗೆ ಹೋಗ್ಲೇಬೇಕು ಎಲ್ಲಾರು. ಯಾಕಂದ್ರೆ ನಮ್ಮ ಇಂಡಿಯಾದಲ್ಲಿ ಲಾಸ್ಟ್ ಲ್ಯಾಂಡ್, ಸೌತ್ ಅಲ್ಲಿ ಲಾಸ್ಟ್ ಲ್ಯಾಂಡ್ ಅಂದ್ರೆ ಅದೊಂದು. ಅದಾದ್ಮೇಲೆ ಪ್ರಪಂಚದಲ್ಲೇ ಫಸ್ಟ್ ನವಗ್ರಹ ಟೆಂಪಲ್ ಒಂದು ಇಲ್ಲಿಂದಾನೆ ರಾಮೇಶ್ವರಂ ಅಂತಾನೆ ನಿಯರ್ ಇದೆ. ಸೊ ಅದನ್ನು ಕೂಡ ನಾನು ವಿಡಿಯೋ ಮಾಡಿದ್ದೀನಿ, ಅದನ್ನು ನೆಕ್ಸ್ಟ್ ವಿಡಿಯೋಸ್ ಅಲ್ಲಿ ನಾನು ಶೇರ್ ಮಾಡ್ತೀನಿ. ಅದಾದ್ಮೇಲೆ ಪ್ರಪಂಚದಲ್ಲೇ ಫಸ್ಟ್ ಆ ನಟರಾಜ ಟೆಂಪಲ್ ಅಂದ್ರೆ ಶಿವ ಟೆಂಪಲ್, ಅದನ್ನು ಕೂಡ ಇಲ್ಲೇ ರಾಮೇಶ್ವರಂ ಇಂದ ಒಂದ್ ಸಿಕ್ಸ್ಟಿ ಕಿಲೋಮೀಟರ್ಸ್ ಡಿಸ್ಟೆನ್ಸ್ ಅಲ್ಲಿ ಇದೆ. ಅದನ್ನು ಕೂಡ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನೀವು ರಾಮೇಶ್ವರಂ ಪ್ಲಾನ್ ಮಾಡಿದ್ರೆ ದಯವಿಟ್ಟು ಟೂ ಡೇಸ್ ಅಂತೂ ಹೋಗಿ ಬನ್ನಿ. ನಮ್ ತರ ಒಂದಿನ ಹೋಗಿ ಅರ್ಧ ನೋಡಿ ಅರ್ಧ ನೋಡಕ್ ಆಗದೆ ಇರೋ ತರ ಅಂತೂ ದಯವಿಟ್ಟು ಬರಕ್ ಹೋಗ್ಬೇಡಿ ಅಂತಾನೆ ನಾನು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಅಟ್ಲೀಸ್ಟ್ ನನ್ನ ವಿಡಿಯೋ ನೋಡ್ತಿರೋರು ಯಾರಿಗಾದ್ರೂ ಪ್ಲಾನ್ ಇದ್ರೆ ಒಂದಿಷ್ಟು ಐಡಿಯಾಸ್ ಆದ್ರೂ ಬರುತ್ತೆ. ಸೊ ನಾನು ಹೋದೆ ನಾನು ಬಂದೆ ಅನ್ನೋದಲ್ಲ, ಅದನ್ನ ನಾವು ನಿಮ್ ಜೊತೆ ಶೇರ್ ಮಾಡ್ಕೊಂಡ್ರೆ ಯಾರೋ ಒಬ್ರು ಇಬ್ರು ಹೋಗ್ಬೇಕು ಅಂತ ಇರ್ತಾರೆ, ಅವ್ರು ಅಟ್ಲೀಸ್ಟ್ ಕರೆಕ್ಟ್ ಆಗಿ ಪ್ರಾಪರ್ ಆಗಿ ಪ್ಲಾನ್ ಮಾಡ್ಕೊಂಡು ಹೋಗಿ ಕೂಡ ಬರ್ಬೋದು. ಆಮೇಲೆ ಇಲ್ಲಿನ ವಿಶೇಷತೆ ಏನಪ್ಪಾ ಅಂದ್ರೆ, ಈ ದೇವಸ್ಥಾನದ ವಿಶೇಷತೆ ಏನಪ್ಪಾ ಅಂತಂದ್ರೆ ಫಸ್ಟ್ ಬಂದು ಸ್ಫಟಿಕಲಿಂಗು ದರ್ಶನ, ಎರಡನೇದು ಬಂದು ಇಲ್ಲಿ ಇಪ್ಪತ್ತೊಂದು ತೀರ್ಥಗಳ ಸ್ನಾನ ಮಾಡ್ಬೋದು, ತೀರ್ಥ ಸ್ನಾನ ಅಂತ ಇರುತ್ತೆ. ಸೊ ಅದನ್ನ ನಾನು ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನಿಮ್ಗೆ ಏನಾದ್ರು ಟೈಮ್ ಇದ್ರು ಇಂಟ್ರೆಸ್ಟ್ ಇದ್ರೆ ಆ ವಿಡಿಯೋನು ಕೂಡ ಒಂದ್ಸಲ ನೋಡಿದ್ರೆ ನಿಮ್ಗೆ ಕಂಪ್ಲೀಟ್ ಆಗಿ ಒಂದು ಐಡಿಯಾ ಬರುತ್ತೆ ಅಂತಾನೆ ಹೇಳ್ಬೋದು. ಸೊ I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ಸೊ ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ದಯವಿಟ್ಟು ಮರೆಯಕ್ಕೆ ಹೋಗ್ಬಿಡಿ. ರಾಮೇಶ್ವರಂ ಬಗ್ಗೆ ಇನ್ನೂ ಸೊ ಇನ್ನೂ ಇನ್ಫಾರ್ಮೇಶನ್ಸ್ ನಿಮಗೆ ಬೇಕು ಅಂದ್ರೆ ನನ್ನ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ನೆಕ್ಸ್ಟ್ ಅಪ್ಲೋಡ್ ಮಾಡುವಂತಹ ವಿಡಿಯೋನು ನೀವು ಕಂಪ್ಲೀಟ್ ಆಗಿ ನೋಡಿದ್ರೆ ಎಲ್ಲಾನು ನಾನು ನನಗೇನು ಅನ್ಸುತ್ತೆ, ನನಗೇನು ಇನ್ಫಾರ್ಮೇಶನ್ ಸಿಕ್ತು, ನನ್ನ ಟ್ರಿಪ್ ಪ್ಲಾನ್ ಯಾವ ಥರ ಇತ್ತು ಅನ್ನೋದೆಲ್ಲದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅಟ್ಲೀಸ್ಟ್ ನೀವು ಹೋಗ್ಬೇಕು ಅಂತ ಇದ್ರೆ ನಿಮಗೂ ಕೂಡ ಒಂದು ಐಡಿಯಾ ಬರುತ್ತೆ, ಒಂದು ಪ್ಲಾನ್ ಬರುತ್ತೆ. ಸೊ ನೀವು ಅಕಾರ್ಡಿಂಗ್ಲಿ ಆ ಥರ ಪ್ಲಾನ್ ಮಾಡ್ಕೊಂಡು ಕೂಡ ಆ ಥರ ವಿಸಿಟ್ ಮಾಡ್ಬೋದು ಅನ್ನೋ ಒಂದು ರೀಸನ್ಗೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. Thanks for watching. See you in the next vlog.